ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ ನಿಮಗೆ ಪ್ರಮೋದ ಅಪ್ಡೇಟ್ ಎಲ್ಲ ಸಿಕ್ಕಿರ್ತಾರೆ ನೋಡಿ, ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ವಾರದ ಕಳಪೆ ಯಾರು, ಉತ್ತಮ ಯಾರು, ಕ್ಯಾಪ್ಟನ್ ಯಾರು ಅಂತ ನಿಮಗೆ ಅಪ್ಡೇಟಲ್ಲಿ ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಮತ್ತು ಉತ್ತಮ ಯಾರು ಅಂತ ನೀವು ತಿಳಿಸಿ ನೋಡೋಣ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಮೈಕಲ್ ಅಥವಾ ವರ್ತೂರ್ ಸಂತೋಷ್ ಯಾರಾಗ್ತಾರೆ ಈ ವಾರದ ಕಳಪೆ ಸ್ಪರ್ಧಿ ಅಂತ ಒಂದು ಕ್ಯಾಪ್ಷನ್ ಕೊಟ್ಟು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದರೆ ಆ ಪ್ರೋಮೋ ನೋಡ್ಕೊಬರೋಣ. ಕೆಲವು ವಿಷಯಗಳಿದೆ, ಮಾತಾಡೋಣ. ಪ್ರೋಮೋ ನೋಡ್ಕೊ ಬನ್ನಿ.
ಕಳಪೆ ಮೈಕಲ್ ಅವ್ರಿಗೆ ಕೊಡ್ತೀನಿ.
ಮೈಕಲ್ ನನ್ನ ಜೊತೆ ನಡೆದಂತ ನಡವಳಿಕೆಗಳನ್ನ ಆಸ್ ಅ ಕ್ಯಾಪ್ಟನ್ ನಾನು ಕನ್ಸಿಡರ್ ಮಾಡಿದಾಗ ನನಗೆ ಸರಿ ಅನ್ನಿಸ್ಲಿಲ್ಲ.
ವರ್ತೂರ್ ಸಂತೋಷ್.
ವರ್ತೂರ್ ಅವರು ಟಾಸ್ಕ್ ಅಂತ ಬಂದಾಗ ಯಾವತ್ತಿಗೂ ಧೈರ್ಯವಾಗಿ ಆಡ್ತೀನಿ ಅನ್ನೋ ಮಾತು ಅವರಲ್ಲಿ ಬಂದಿಲ್ಲ.
ನಾ ಟಾಸ್ಕೇ ಮಾಡಲ್ಲ ಅಂತ ಹಿಂದುಳಿದಿದ್ದಾರೆ.
ಐದು ಲಕ್ಷ ಅಂತ ಒತ್ತಡ ಗೇಮ್ ಇದ್ದಾಗೂ ನಾನು ಆಡ್ತೀನಿ ಅಂತಾನೆ ಹೋಗಿದ್ದು, ನಾನು ಆಡಲ್ಲ ಅಂತ ಹೋಗಿಲ್ಲ. ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅದು ಇದು ಅಂತ ಅಂದಾಗ ನಾನು ಸ್ಪೋರ್ಟ್ಸ್ ಫೀಲ್ಡ್ ಇಂದಾನೆ ಬಂದಿಲ್ಲ. ಬಟ್ ಎತ್ತು ದನ ಕರು ಅಂತ ಅಂದವಾಗ ಸ್ಪೋರ್ಟ್ಸ್ ನ ಹುಟ್ಟಾಕಿದ್ದೆ ನಾನು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡೋದಲ್ಲ, ಏನಷ್ಟೇ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಕಳಪೆ ಮೈಕಲ್.
ಮೈಕಲ್
ಸೊ ನಮ್ಮ ತುಕಾಲಿ ಸಂತೋಷ್ ಅವರು ಮತ್ತು ತನೀಶ್ ಅವರು ಇಬ್ಬರು ಕೂಡ ಮೈಕಲ್ಲೇ ತಗೊಂಡಿರೋದು. ತನೀಶಾ ಏನಕ್ಕೆ ತಗೊಂಡಿರ್ತಾರೆ ಅಂದರೆ ನಿಮಗೆ ಗೊತ್ತು, ಯಾವ ಥರ ರಿಯಾಕ್ಟ್ ಮಾಡ್ರು ಮೈಕಲ್ ಅನ್ನೋದಕ್ಕೇ ಕೊಟ್ಟು ತಗೊಂಡಿರ್ತಾರೆ ಅವ್ರ ಹೆಸರನ್ನ
ಅವರು ಕೊಡ್ತೀನಿ.
ನನ್ನ ಜೊತೆ ನಡೆದಂತ ನಡವಳಿಕೆಗಳನ್ನ ಆಸ್ ಅ ಕ್ಯಾಪ್ಟನ್ ನಾನು ಕನ್ಸಿಡರ್ ಮಾಡಿದಾಗ ನನಗೆ ಸರಿ ಅನ್ನಿಸ್ಲಿಲ್ಲ.
ಅಂದ್ಕೊಂಡೆ.
ವರ್ತೂರ್ ಸಂತೋಷ್.
ತುಂಬ ಜನಕ್ಕೆ ಇಷ್ಟ ಆಗಿಲ್ಲ ಅದು. ಸೊ ನಮ್ರತ ಅವರು ವರ್ತೂರ್ ಸಂತೋಷ್ ಅವ್ರನ್ನ ತಗೋತಾರೆ. ವರ್ತೂರ್ ಸಂತೋಷ್ ಅವ್ರನ್ನ ನಮ್ಮ ನಮ್ರತ ಅವ್ರು ಬಿಡೋಂಗೆ ಕಾಣಿಸ್ತಾ ಇಲ್ಲ.
ವರ್ತೂರ್ ಅವರು ಟಾಸ್ಕ್
ನಮ್ಮ ಕಾರ್ತಿಕ್ ಅವ್ರಿಗೂ ವರ್ತೂರ್ನೇ ತಗೊಂಡಿರೋದು.
ಅಂತ ಬಂದಾಗ ಯಾವತ್ತಿಗೂ ಧೈರ್ಯವಾಗಿ ಆಡ್ತೀನಿ ಅನ್ನೋ ಮಾತು ಅವರಲ್ಲಿ ಬಂದಿಲ್ಲ.
ಬಟ್ ನನ್ನ ಪ್ರಕಾರ ಧೈರ್ಯವಾಗಿ ಆಡ್ ಆಡ್ತೀನಿ ಅನ್ನೋ ಮಾತು ಬರೀಕಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅಂದರೆ ಬಿಟ್ಕೊಡೋಕೆ ರೆಡಿ ಇರ್ತಾರೆ ಅಂತ ಅನ್ಸುತ್ತಪ್ಪ ನನಗಂತೂ. ಯಾಕಂದರೆ ತುಂಬ ಸಲ ನೋಡಿದ್ದೀನಿ ಗೇಮ್ ಆಡಬೇಕಾದ್ರೆ ಅಯ್ಯೋ ಯಾರೋ ಕ್ಯಾಪ್ಟನ್ ಆಗಿಬಿಡು, ನಾವೇನು ಕ್ಯಾಪ್ಟನ್ ಆಗಲೇಬೇಕು ಅಂತ ಏನಿದೆಯಾ ಹಾಗೆ ಹೀಗೆ ಅನ್ನೋವಂಥದ್ದು ಅವ್ರ ವಾದ. ಅವ್ರ ಗೇಮ್ನ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲೇ ಬೇರೆ ಥರ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದು ಸುದೀಪ್ ಅಣ್ಣ ಸ್ವಲ್ಪ ಕ್ಲಿಯರ್ ಮಾಡಿದ್ರು ಹೋದ್ ಬರೋಣ. ಸೊ ನಿಮ್ಗೆ ಏನಿಸ್ತದೆ ನಮ್ಮ ವರ್ತೂರಣ್ಣವರ ಒಂದು ಗೇಮ್ ಪ್ಲ್ಯಾನ್ಗಳು?
ಟಾಸ್ಕೇ ಮಾಡಲ್ಲ ಅಂತ ಹಿಂದುಳಿದಿದ್ದಾರೆ.
ಐದು ಲಕ್ಷ
ಸೊ ನಮ್ಮ ಮೈಕಲ್ ಕೂಡ ಅದನ್ನು ಹೇಳ್ತಿರುವಂಥದ್ದು.
ಅಂತ ಒತ್ತಡ ಗೇಮ್ ಇದ್ದಾಗೂ ನಾನು ಆಡ್ತೀನಿ ಅಂತಾನೆ ಹೋಗಿದ್ದು, ನಾನು ಆಡಲ್ಲ ಅಂತ ಹೋಗಿಲ್ಲ.
ಹೌದು, ಗೇಮ್ ಆಡಿದ್ರು ಬಟ್ ಸೋತರು. ಬಟ್ ಸೋಲು ಗೆಲುವು ಇದ್ದಿದ್ದೆ ಅಲ್ಲ ಗೇಮಲ್ಲಿ.
ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅದು ಇದು ಅಂತ ಅಂದಾಗ ನಾನು ಸ್ಪೋರ್ಟ್ಸ್ ಫೀಲ್ಡ್ ಇಂದಾನೆ ಬಂದಿಲ್ಲ. ಬಟ್ ಎತ್ತು ದನ ಕರು ಅಂತ ಅಂದವಾಗ ಸ್ಪೋರ್ಟ್ಸ್ ನ ಹುಟ್ಟಾಕಿದ್ದೆ ನಾನು.
ಗೈಸ್, ಅನಿಸುತ್ತಾ ನಿಮಗೆ? ಅಂದರೆ ನಮ್ಮ ದನ ಈಗ ಹಳ್ಳಿಕಾರ್ ಒಡೆಯ ಅಂತಲೇ ಫೇಮಸ್ ಆಗಿರೋದು ನಮ್ಮ ಸಂತೋಷ್ ಅಣ್ಣ. ಬಟ್ ಅವರೇನ ಇದಕ್ಕೆಲ್ಲ ಹುಟ್ಟಾಕ್ದವ್ರು ಈ ಸ್ಪೋರ್ಟ್ಸ್ನ ದನ ಕರುಗಳಲ್ಲಿ ಅನ್ನುವಂಥದ್ದು ನನಗೆ ಒಂಥರ ಪ್ರಶ್ನೆ ಉಳ್ಕೊಂಡಿದೆ. ಕಮೆಂಟಲ್ಲಿ ಸ್ವಲ್ಪ ಕ್ಲಿಯರ್ ಮಾಡಿ, ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ
ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು.
ಯಾರ ಪಾಲಿಗೆ ಒಲಿಯುತ್ತೆ ಜೈಲು ಗೊತ್ತಿಲ್ಲ, ನೋಡುವ. ಬಟ್ ಇನ್ನು ಈ ವಾರದ ಕಳಪೆ ಆಗಿರುವಂಥದ್ದು ವರ್ತೂರ್ ಸಂತೋಷ್ ಅಣ್ಣ ಅಲ್ಲ, ಮೈಕಲ್ ಆಗಿರುವಂತೆ ನಮ್ಮ ಆರ್ ಕೆ ಬ್ರೋ ಅಪ್ಡೇಟ್ ಅಪ್ಡೇಟ್ ಮಾಡಿರುವಂಥದ್ದು. ಆ್ಯಂಡ್ ಉತ್ತಮ ಯಾರಿರ್ಬೋದು ಹೇಳಿ? ಕಾರ್ತಿಕ್ ಅವರು ತುಂಬ ಚೆನ್ನಾಗಿ ಗೆದ್ದರು ಆ್ಯಂಡ್ ಆಟನ ಆಡಿದ್ರು, ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟರು, ಗ್ರೇಟ್ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು ಈ ವಾರದಲ್ಲಿ ಅವರು. ಹೌದು, ಅವ್ರ ಬಗ್ಗೆ ನೆಗೆಟಿವ್ ಬೇರೆ ಬೇರೆ ಹೋಗ್ತಾ ಇದೆ, ಬಟ್ ಸ್ಟಿಲ್ ಗೇಮ್ ಅಂತ ಬಂದಾಗ ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು ಈ ವಾರ. ಸಖತ್ತಾಗಿ ಆಡಿ ಮನೆಗೆ ಬೆನಿಫಿಟ್ನ ಜಾಸ್ತಿ ಕೊಟ್ಟರು. ಸೊ ಹಾಗಾಗಿ ಉತ್ತಮ, ವೆಲ್ ಡಿಸರ್ವ್ ಅಂತಲೇ ಹೇಳ್ಬೋದು. ಇನ್ನು ಈ ವಾರದ ಕ್ಯಾಪ್ಟನ್ ಗುರು ಫೈನಲಿ ನಮ್ಮ ಸಂಗೀತ ಅವರು. ತುಂಬ ಜನ ವೆಯ್ಟ್ ಮಾಡ್ತಿದ್ದಂಥ ಕ್ಯಾಪ್ಟನ್ ಅಂತ ಹೇಳ್ಬೋದು. ಹೋದ ವಾರನೇ ಆಗಬೇಕಾಗಿತ್ತು ಅಂತ ಕೂಡ ತುಂಬ ಜನ ಎಕ್ಸ್ಪೆಕ್ಟ್. ಏನು ನನ್ನ ಕಮೆಂಟಲ್ಲೂ ಕೂಡ ನೋಡ್ತಿದ್ದಾಗ ಬರೀ ಸಂಗೀತ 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 ಸಂಗೀತನ ಬರೀತು. ಸೊ ಫೈನಲ್ ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ಯಾವ ರೀತಿ ಆಗಿದ್ದಾರೆ ಏನು ಕತೆ ಅಂತ ಗೊತ್ತಿಲ್ಲ. Because ತುಂಬ ಜನ ಹೇಳಿದ್ದು ನಮ್ಮ ಸಿರಿ ಮ್ಯಾಮ್ ಅಧಿಕಾರ ಕೊಟ್ಟಿಲ್ಲ, ಅದ್ರ ಮೇಲೆ ಆಗಿದ್ದಾರೆ ಹಾಗೆ ಅಂತ. ಬಟ್ ಕ್ಲಿಯರಾಗಿ ಗೊತ್ತಿಲ್ಲ, ಓಕೆನಾ? ಸೊ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಏನು ಏನು ಕತೆ ಅಂತ ನೋಡೋಣ. ಬಟ್ ಕಂಗ್ರಾಟ್ಸ್ ಸಂಗೀತ ಅವರೇ, ಫೈನಲಿ ಇವಾಗ ಹತ್ತತ್ರ ಬರ್ತಿರುವಾಗ ಕ್ಯಾಪ್ಟನ್ ಆಗೋದು ತುಂಬ ತುಂಬ ಇಂಪಾರ್ಟೆಂಟು. ಆ್ಯಂಡ್ ಫೈನಲಿ ಹೋಗ್ತಾ ಇದ್ದಾರೆ. ಬಟ್ ಕ್ವಾಟ್ಲೆ ಹೆಂಗೆ ಗೊತ್ತಾ, ಸಂಗೀತ ನೇಮ್ ಎಲ್ಲ ಕಡೆನೂ ಇರುತ್ತೆ ಗುರು, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಸಂಗೀತ ಸಂಗೀತ ಸಂಗೀತ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸ್ತೀರಾ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನು ಗೊತ್ತಾ, ಕೆಲವು ವಿಷಯದಲ್ಲಿ ಅರ್ಥಪೂರ್ಣವಾಗಿದೆ ಸಂಗೀತದ ಬಗ್ಗೆ ಬರ್ತಿರೋದಿಲ್ಲ ಅಂತ ಹೇಳ್ತಿಲ್ಲ. ಬಟ್ ಸ್ಟಿಲ್ ಸಂಗೀತ ವಿನ್ನರ್ ಅನ್ನೋದು ಒಂದು ಬರ್ತಾ ಇದೆ ಟೈಟಲ್. ಈಗ ರೀಸನ್ ಏನಂದರೆ ಈ ಸೀಸನ್ ಹುಡುಗಿ ವಿನ್ನರ್ ಅಂತ. ಸೊ ಇದೊಂದು ರೀಸನ್ನಿಂದ ಇವಾಗ ನೆಗೆಟಿವ್ ಶುರು ಆಗಿದೆ ಅಂತ ನನಗೆ ಅನ್ಸಿ ಅನಿಸಿಕೆ. ನಿಮ್ಗೆ ಅನಿಸುತ್ತೆ ಗೈಸ್? ಹೌದು, ಅವರಲ್ಲೂ ತಪ್ಪಳೆ ತಪ್ಪಿಲ್ಲ ಅಂತ ಹೇಳ್ತಿಲ್ಲ. ಬಟ್ ಸ್ಟಿಲ್ ಇದೊಂದು ಮ್ಯಾಟ್ರ್ ಆಗ್ತದೆ ತುಂಬ ಅಂತ ಅನ್ಸುತ್ತೆ. Because recently ತುಂಬ ಜಾಸ್ತಿ ಆಗ್ತದೆ ಎಲ್ಲ. ಆ್ಯಂಡ್ ಅದ್ರ ಜೊತೆಗೆ ಕಾರ್ತಿಕ್ ಮತ್ತು ಸಂಗೀತ ಅವರಿಬ್ಬರ ಮಧ್ಯೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅದು ಕೂಡ ಜಾಸ್ತಿ ಆಗ್ತದೆ. ವಿಚಿತ್ರಪ್ಪ. ಬಟ್ ಕಮೆಂಟ್ ಸೆಕ್ಷನಲ್ಲಿ ಸಂಗೀತ ಸಂಗೀತ ಸಂಗೀತ. ಹೋಗ್ಲಿ ಬಿಡಿ, ಸಿಗೋಣ ಎಪಿಸೋಡಲ್ಲಿ. Thank you guys, love you guys, bye.